Hi, welcome back to my channel Spreading Stories in Kannada. ಇವತ್ತಿನ ವಿಡಿಯೋದಲ್ಲಿ ಮೂಢನಂಬಿಕೆಯ ಬಗ್ಗೆ ನೋಡೋಣ ಬನ್ನಿ. ಭಾರತದಲ್ಲಿರುವ ಪ್ರಮುಖ ಮೂಢನಂಬಿಕೆಗಳು. 1 ರೂಪಾಯಿಯ ಮೂಢನಂಬಿಕೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ 1 ರೂಪಾಯಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಭಾರತದಲ್ಲಿ ಮದುವೆ ಮತ್ತು ಇತರ ಸಮಾರಂಭಗಳಲ್ಲಿ ಹಣವನ್ನು ಉಡುಗೊರೆಯಾಗಿ ಕೊಡುವ ಸಾಂಪ್ರದಾಯಿಕ ಪದ್ಧತಿ ಇದೆ. ಆದಾಗ್ಯೂ ಹಾಗೆ ಕೊಡುವ ಹಣವು ಯಾವಾಗಲೂ ಬೆಸ ಸಂಖ್ಯೆಯಿಂದ ಅಥವಾ ಒಂದು ಅಂಟಿಕೊಂಡಿರುವ ರೂಪಾಯಿಯಿಂದ ಅಂತ್ಯಗೊಳ್ಳಬೇಕು. ಇನ್ನು ನಿಂಬೆ ಮೆಣಸಿನಕಾಯಿಯ ಮೋಡಿ. ಭಾರತದಲ್ಲಿ ನೀವು ಅನೇಕ ಬಾಗಿಲ ಮೇಲೆ ನಿಂಬೆ ಮೆಣಸಿನಕಾಯಿಗಳನ್ನು ಕಟ್ಟಿ ತೂಗು ಹಾಕಿರುವುದನ್ನು ಗಮನಿಸಿರಬೇಕು. ಸಾಮಾನ್ಯವಾಗಿ ಒಂದು ನಿಂಬೆ ಹಣ್ಣಿನ ಜೊತೆ 7 ಮೆಣಸಿನಕಾಯಿಗಳನ್ನು ದಾರದಿಂದ ಪೋಣಿಸಿ ಮುಂಬಾಗಿಲ ಹೊರಗೆ ನೇತು ಹಾಕಿರುತ್ತಾರೆ. ಸಂಖ್ಯೆ 7 ಮಾಂತ್ರಿಕ ಸಂಖ್ಯೆ ಎಂದು ಪರಿಗಣಿಸಲಾಗಿದೆ. ಈ ಮೋಡಿಯು ಮನೆಗೆ ಅದೃಷ್ಟ ಮತ್ತು ಅಭಿವೃದ್ಧಿ ತರುತ್ತದೆಂಬ ನಂಬಿಕೆ ಇದೆ. ಇನ್ನು ದುರಾದೃಷ್ಟ ಶನಿವಾರ. ಶನಿವಾರವು ಸಾಮಾನ್ಯವಾಗಿ ಶನಿದೇವರ ದಿನವೆಂದು ಪರಿಗಣಿಸಲಾಗಿದೆ. ಶನಿದೇವರು ಬಹಳ ಉಗ್ರ ಮತ್ತು ಕೋಪಿಷ್ಠ ದೇವರೆಂಬ ನಂಬಿಕೆ. ಆದ್ದರಿಂದ ಶನಿವಾರದ ದಿವಸ ಪ್ರಯಾಣ ಬಳಸುವುದು ಅಶುಭವೆಂದು ಮತ್ತು ಯಾವ ಮಂಗಳಕರ ಸಮಾರಂಭವನ್ನು ಅಂದು ನಡೆಯೋದಿಲ್ಲ ಅಥವಾ ನಡೆಸುವುದಿಲ್ಲ. ಇನ್ನು ಕೆಟ್ಟ ದೃಷ್ಟಿ. ಕೆಟ್ಟ ದೃಷ್ಟಿ ಮತ್ತೊಂದು ಭಾರತೀಯ ಮೂಢನಂಬಿಕೆ. ಕೆಟ್ಟ ದೃಷ್ಟಿ ಎಂದರೆ ಸಾಮಾನ್ಯವಾಗಿ ಯಾರಾದರೊಬ್ಬರ ದೃಷ್ಟಿ ಉದ್ದೇಶಪೂರ್ವಕವಾಗಿಯೋ ಅಥವಾ ಇಲ್ಲದೆಯೋ ಬೀಳುವುದು. ಹಾಗೆ ಆದಾಗ ಕೆಡುಕಾದಲ್ಲಿ ಆ ಮನುಷ್ಯನ ದೃಷ್ಟಿ ಕೆಟ್ಟದ್ದೆಂದು ಪರಿಗಣಿಸಿ ಆ ಮನುಷ್ಯನನ್ನು ಅಸೂಯೆಯಿಂದಲೋ ಅಥವಾ ತೀವ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾನೆಂಬ ನಂಬಿಕೆ. ಹಾಗೆ ಆದಾಗ ನಿಮಗೆ ಅನಾರೋಗ್ಯ ಬರಬಹುದು ಅಥವಾ ನಿಜವಾಗಿಯೂ ಕೆಟ್ಟ ಘಟನೆ ಸಂಭವಿಸಬಹುದು ಎಂದಾಗಿದೆ. ಇನ್ನು ಅರಳಿ ಮರ. ಭಾರತದ ಅನೇಕ ಭಾಗಗಳಲ್ಲಿ ಅರಳಿ ಮರದಲ್ಲಿ ಭೂತ ಪ್ರೇತಗಳ ವಾಸಸ್ಥಾನವೆಂಬ ನಂಬಿಕೆ ನಿಜಕ್ಕೂ ಬಹಳ ದೂರ. ಈ ಮರವು ರಾತ್ರಿ ವೇಳೆ ಇಂಗಾಲದ ಆಮ್ಲ, ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೊರಸೂಸುವುದರಿಂದ ಮರದ ಕೆಳಗೆ ನಿಂತರೂ ಅಥವಾ ಮಲಗಿದರೂ ಸಾಕಷ್ಟು ಅಪಾಯಕಾರಿ ಎಂಬುದು ಇದಕ್ಕೆ ಕಾರಣ. ಮರದಿಂದ ದೂರವಿರಲೆಂದು, ಮರದಲ್ಲಿ ಭೂತ ಪ್ರೇತಗಳಿವೆ ಎಂದು ಜನರಿಗೆ ನಂಬಿಸಿ ಮೂಢನಂಬಿಕೆ ಜನಪ್ರಿಯವಾಯಿತು. ಹಿಂದೂ ಪುರಾಣದ ಪ್ರಕಾರ ಸೂರ್ಯ ಅಥವಾ ಚಂದ್ರಗ್ರಹಣದ ದಿವಸ ಸೂರ್ಯ ಅಥವಾ ಚಂದ್ರನನ್ನು ಒಬ್ಬ ರಾಕ್ಷಸ ನುಂಗುತ್ತಾನೆಂಬ ನಂಬುತ್ತಾರೆ. ಆ ಕಾರಣದಿಂದ ಜನರಿಗೆ ಮನೆಯ ಒಳಾಂಗಣದಲ್ಲಿ ಉಳಿಯಲು ಹೇಳುತ್ತಾರೆ. ವಿಶೇಷವಾಗಿ ಗರ್ಭಿಣಿ ಹೆಂಗಸರು ತಮ್ಮ ಮಕ್ಕಳು ವಿಕಾರ ರೂಪದಿಂದ ಜನಿಸದಿರಲು ಮನೆಯ ಒಳಗಡೆಯೇ ಇರಲು ಹೇಳುತ್ತಾರೆ. ಹಾಗೂ ಗ್ರಹಣದ ಸಮಯದಲ್ಲಿ ಅಡುಗೆ ಮಾಡುವುದು ಮತ್ತು ಆಹಾರ ಸೇವಿಸುವುದು ಕೂಡ ನಿಷೇಧ. ಕೆಲವು ಪ್ರದೇಶಗಳಲ್ಲಿ ಗ್ರಹಣ ಕಾಲದಲ್ಲಿ ಎಲ್ಲ ತಿನ್ನುವ ಆಹಾರಗಳು ಕೆಡುವುದನ್ನು ತಡೆಯಲು ಅವುಗಳ ಮೇಲೆ ಒಂದೊಂದು ತುಳಸಿ ಎಲೆಗಳನ್ನು ಇಡುತ್ತಾರೆ. ಲೈಕ್ ಇವು ಇಷ್ಟು ಮೂಢನಂಬಿಕೆಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thanks for watching.